Hi guys, welcome back to my YouTube channel. So first of all, ವರ್ಷದ ಮೊದಲನೇ ಹಬ್ಬ ಇದು. ಸೊ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಆ್ಯಂಡ್ ಎಳ್ಳು ಬೆಲ್ಲ ತಿಂದು ಎಲ್ಲ ಖುಷಿಯಾಗಿರೋಣ. ಆ್ಯಂಡ್ ಎಸ್, ಈ ಹಬ್ಬ ಅಂತೂ ನನಗೆ ತುಂಬ ಮೆಮೊರಬಲ್. ಸೊ ಚಿಕ್ಕ ವಯಸ್ಸಲ್ಲೆಲ್ಲ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು, ಸಾಯಂಕಾಲ ಆಗ್ತಿದ್ದಂಗೆ ಎಲ್ಲರ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೀರ್ಬಿಟ್ಟು ಬರ್ತಿದ್ವಿ. ಸೊ ಅದಂತೂ ತುಂಬ ಮೆಮೊರಬಲ್, ಇವಾಗಲೂ ಮಾಡ್ತೀನಿ. ಆ್ಯಂಡ್ ಇವತ್ತು ಸ್ವಲ್ಪ ಬ್ಯುಸಿ, ಮೇ ಬಿ ಈ ಇಯರ್ ನಾನು ಮಾಡೋಕ್ಕಾಗಲ್ಲ ಅನಿಸುತ್ತೆ. ಸೊ ನೋಡೋಣ. ಲೈಕ್ ನಮ್ಮ ಅಕ್ಕದು ಗುಡ್ಸ್ಲೋಸ್ಗೆ ಬೇರೆ ಇದೆ ಇವತ್ತೇ. ಸೊ ನಾವು ಎಲ್ಲ ಹಬ್ಬ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಕ್ಕ ಮನೆಗೂ ಹೋಗಬೇಕು. So let's start. And ನಾವೀಗ ಫಾರ್ಮ್ ಹೌಸ್ಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಮನೇಲಿ ಪೂಜೆ ಮಾಡಿಬಿಟ್ಟು ಈಗ ಹೊರಡ್ತೀವಿ. ಅಲ್ಲೋಗಿ ಹಸುಗೆ ಪೂಜೆ ಎಲ್ಲ ಮಾಡಿಬಿಟ್ಟು then we'll come back. So yes, let's go. ಮಗ್ನೆ, ಅತ್ತೆ ಚೆನ್ನಾಗಿದ್ಯಾ? ಜೋರಾಗಿ ಹೇಳು, ಹೇಳು. ನಾನು ಚೆನ್ನಾಗಿದ್ದೀನಿ ಹೇಳು ಫಸ್ಟು. ನೀ ಹೇಳಿದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ತೋರಿಸಲ್ಲ. ಚೆನ್ನಾಗಿದ್ಯಾ ಅತ್ತೆ? ಚೆನ್ನಾಗಿಲ್ವಾ? ಕರೆಕ್ಟಾಗಿ ಹೇಳು. ಚೆನ್ನಾಗಿದ್ದೀನಾ? ಹ್ಞೂ. ಫೈನಲಿ ಫಾರ್ಮ್ ಹೌಸ್ ರೀಚ್ ಆದ್ವಿ. ಸೊ ಇದು ನಮ್ಮ farm house. And almost 1 year ಆಗಿತ್ತು ಹೋದ ವರ್ಷ ಸಂಕ್ರಾಂತಿಗೆ ಬಂದಿದ್ದಿದ್ದು. ಸೊ ಹೋದ ವರ್ಷ ಸಂಕ್ರಾಂತಿ ವ್ಲಾಗಲ್ಲಿ ಹಿಡ್ದಿದ್ದೆ ಇದೆಲ್ಲ, ಬಟ್ ಬೈ ಚಾನ್ಸಾಗಿ ಡಿಲೀಟ್ ಆಗೋಯ್ತು. ಸೊ ಇವತ್ತೇ ಫಸ್ಟ್ ಟೈಮ್ ತೋರಿಸ್ತಾ ಇದ್ದು. ಸೊ ಇದೇ ನಮ್ಮ ಫಾರ್ಮ್ ಹೌಸ್. ಆ್ಯಂಡ್ ಇದಕ್ಕೆ ಹೊಸ್ದಾಗಿ ಹೆಸರೆಲ್ಲ ನಾಮಕರಣ ಮಾಡಿದ್ದೀರಿ. ಸೊ ಇನ್ನು ಮುಂದಕ್ಕೆ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ.
ಸೊ ಹಾಂ, ಇನ್ನು ನಾಷ್ಟ ಕೂಡ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ. 9 ಓ ಕ್ಲಾಕ್ ಆಗಿದೆ. ಬೆಳಿಗ್ಗೆ ಬೇಗ ಬಿಟ್ಟಿದ್ದಕ್ಕೆ ಸ್ವಲ್ಪ ಬೇಗ ಬಂದಿದ್ದೀವಿ. ಸೊ ಫಸ್ಟ್ ಟೈಮ್ ತೋರಿಸ್ತಾ ಇದ್ದು ನಮ್ಮ ಫಾರ್ಮ್ ಹೌಸ್ನ ಅಲ್ವಾ. ಹೋದ್ಸಲ ಸಂಕ್ರಾಂತಿ ವಿಡಿಯೋ ಎಷ್ಟು ಆಸೆಯಿಂದ ಮಾಡಿದ್ದೆ ಆ್ಯಂಡ್ ಅದು ಡಿಲೀಟ್ ಆಗೋಯ್ತು, ಬೈ ಚಾನ್ಸ್ ಆಗಿ ಡಿಲೀಟ್ ಆಗೋಯ್ತು. ಅದಕ್ಕೆ ಈ ಸಲ ಮಾಡಲೇಬೇಕು, ಈ ಸಲ ಇದು ಮಾಡಬೇಕು ಅಂತ ಇದ್ರಲ್ಲಿ ಬಂದಿದ್ದೀನಿ. So let's go. ಅಲ್ಲೂ ಇದೆ, ಎಷ್ಟಿದೆ ಸಿ. ಎಲ್ಲ ಊಟ ತಿಂತಾ ಇದೆ, ಇವಾಗ ಹಾಕಿದಾರೆ ಅನ್ಸುತ್ತೆ. ಓಯ್, ಮಾಡಬಾರ್ದು. ಎಲ್ಲಿ ಗೇಟ್ ತೆಗೀರಿ. ಅಮ್ಮ, ನೀನೇ ಮೊದಲೇ ಭಯ ಇಕ್ತಾ ಇದೆಯಲ್ಲೋ. ಪಟ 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 ಪಟ. ಹಾ.
ದೈವಿದ್ದದು.
ಏನು?
ಐ ದೈವೇ ಹೈ, ಇದಲ್ಲ ದೈವಿದ್ದು.
ಮೂಗ್ ದಾರ ಇಟ್ಕೊಂಡಲ್ಲ ನಾನು ಇವಾಗ. ಅದಕ್ಕೆ ರಾಂಗ್ ಮೂಗ್ ದಾರ ರಾಂಗ್ ಆಗಿ ಚುಚ್ಬಿಟ್ಟಾರ, ಅದಕ್ಕೆ ಅದೇ ಪ್ರಾಬ್ಲಮ್.
ಓ ಓ ಓ ಸುಮ್ಮನೆ ಇರು.
ಜಾಸ್ತಿ ಐತೆ ನುಂಗಳು.
ಕುರಿ ಕೋಳಿ ಇರೋದು, ಕೋಳಿ ಇರೋದು.
ಕೋಳಿ ಇದ್ರೆ
ತೊಳ್ದದು, ತೊಳ್ದಿರೋದು. ಮಾಡ್ತಾರೆ ಮಾಡ್ತಾರೆ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಹಾಂ, ಆಯ್ತಾ?
ಅಲ್ಲ, ಕಾಲ್ಗಿಡ್ಬೇಕು.
ಆಯ್ತಮ್ಮ. ನಾನು ಬರ್ತೀನಿ.
ಹಾಲು ತಗೊಂಡ್ ಬಂದಿಲ್ಲ.
ಏಯ್, ಅಲ್ಲಿ ಇಲ್ಲೇ ಇಕ್ಕಿರ್ತ, ಕ್ಯಾನಾಗಿರ್ಬೇಕು ನೋಡು.
ಇದು
ಇದು ಕ್ಯಾನಾಗಿರ್ತೈತೆ ನೋಡು, ಒಂದ್ ನಿಮಿಷ ಕೊಡ್ತೀನಿ ಇರು.
ಹಾಕೊಂಡು ಹೋಗ್ತಾ ಇದೆಯಲ್ಲ.
ಹಾಕೋಣ ಅದು.
ನನ್ನ ಕಾಲ.
ಎಲ್ಲ ಹೋಗ್ತಾ ಇದೆಯಾ?
ಏನಕ್ಕೆ ಉರುಕ್ತಿದೆ?
ಹಾಲು ಮಾಡ್ತಾ ಇದೆಯಾ?
ಟೇಪ್ ಹಾಕೊಂತ ಇದೆ ಪಟಾಕಿ.
ಪಟ ಬಿಡಕ್ ಪಟ ರೆಡಿ ಮಾಡ್ಕೊಂತ ಇದೆಯಾ?
ಪಟ ಆಯ್ತು ಅವಾಗ್ಲೇ, ನೋಡಿಲ್ವಾ?
ನೋಡಿಲ್ಲ. ಏನೋ ಮಗ, ನೀನು ಪಟ ಬಿಡ್ತಾ ಇದೆಯಾ? No fighting, no fighting. ಕೊಟ್ಬಿಡು ಮಗ್ನೆ, ಮಗ್ನೆ.
ನಾವು ಬೆಳಗ್ಗೆನೆ ಬಿಟ್ಟಿದ್ದ ಕಾರಣ ಯಾರೂ ನಾಷ್ಟ ತಿಂದಿರಲಿಲ್ಲ. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು ಅಲ್ಲಿಗೆ ಹೋಗಿ ನಾಷ್ಟ ಮಾಡಿಕೊಂಡು ಎಲ್ಲ ತಿನ್ನೋಣ ಅಂತ. ಸೊ ಎಲ್ಲ ನಾಷ್ಟ ಮಾಡ್ತಾ ಇದ್ದಾರೆ ಅಲ್ಲಿ ನೋಡಿ, ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಕ್ಕ ಎಲ್ಲ.
ಮೇನ್ ಶೆಫ್ ಯಾರು?
ಎಲ್ಲರೂ ಮೇನ್ ಶೆಫು ಈ ಶೆಫ್ ಏನಿಲ್ಲ.
ನೀರು ನೀರಿಲ್ಲ ಅಂತಂದೆ.
ನೀರು ಬೇಕು ಸಂಧ್ಯಾ, ಎಷ್ಟು ಮಾತ್ರ?
ನೀರ್ ಇಕ್ಕಿದ್ರೆ ಬಂದೇ ಬರ್ತಿತ್ತು.
ಸರಿ ಸರಿ, ಅದು ಎತ್ಕೋ ನೀರು, ಇನ್ನೂ ಅಟ್ಬೇಕು ಅದಕ್ಕೆ.
ಹೌದಕ್ಕೆ.
ಇದು ನೀರು ಇಟ್ಕೊಂಡು ಹಾಕೋ ಅದಕ್ಕೆ. ಮಾ, ಆ ಜಗ್ಗಗೆ ನೀರು ಕೊಡು.
ರಿಯೋ ಆಡ್ತಾ ಇದ್ದೀನಮ್ಮ. ಇವಾಗಲ್ಲ ಸ್ಮೈಲ್ ಮಾಡೋದು, ವಿಡಿಯೋ ಬಂದಾಗ. ಅದಕ್ಕೆ ಇದನ್ನೇ ನಾ ಜನ ನೀ ಕರ್ಕೊಂಬಂದಿದ್ದು. ಅದಕ್ಕೆ ಇದಕ್ಕೆ ನಾ ಜನ ನೀನು ಕರ್ಕೊಂಬಂದಿದ್ದು, ಕಾರಲ್ಲಿ ಮಲ್ಕೊಂಡು.
So this is all ನಾವು ಸಾಕ್ತಾ ಇರೋದು ಸದ್ಯಕ್ಕೆ. ಹಸು, ಕೋಳಿ ಮತ್ತು ಮೇಕೆ, ಕುರಿ ಎಲ್ಲ ಸಾಕ್ತಾ ಇರೋದು. ಇನ್ನು ಮುಂದಕ್ಕೆ ಏನೇನು ಸಾಕ್ತಾರೋ ಗೊತ್ತಿಲ್ಲ. ಸೊ ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಯಾ, ಇಲ್ಲಿರೋ ಜಾಗ ಎಲ್ಲ ನಮ್ಮದೇ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತಿಗೆ ವೀಡಿಯೋ ಹಿಡ್ದಿದ್ದಾರೆ. ನಮ್ಮ ಅತ್ತಿಗೆ ಅವ್ರ ಕೈ ತೋರಿಸ್ತಾ ಇದ್ದಾರಲ್ವ, ಇದೆಲ್ಲ ನಮ್ಮದೇ. ಆ್ಯಂಡ್ ನೈಸ್, ಒಂದೊಂದು ದಿನಕ್ಕೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀರಿ. ಸೊ I wish ಆದಷ್ಟು ಎಲ್ಲ ಒಳ್ಳೇದಾಗಲಿ, ಇನ್ನೂ ಇಂಪ್ರೂವ್ ಆಗಿ ನಮ್ಮ ಅಣ್ಣನಾಗೆ ಒಳ್ಳೆ ಸಕ್ಸಸ್ ಬರಲಿ.
ವೀಕ್.
ವಿಹಾನ್, ವಿಹಾನ್.
ಸೊ ಫೈನಲಿ ನಾಷ್ಟ ರೆಡಿ. ಆ್ಯಂಡ್ ಯಾ, ಸಂಕ್ರಾಂತಿಗೆ ನಾಷ್ಟ ಏನಿರುತ್ತೆ? ಪೊಂಗಲ್. ಸೊ ಖಾರ ಪೊಂಗಲ್ ಇದು. ಸ್ವೀಟ್ ಪೊಂಗಲ್ ನೆಕ್ಸ್ಟ್ ಮಾಡ್ತಾ ಇರ್ತಾರೆ. ಸೊ ಯಾಕಂದರೆ ಅಲ್ಲಿ ಮಾಡಬೇಕಲ್ಲ, ಪೂಜೆಗೆಲ್ಲ ಸ್ವೀಟ್ ಪೊಂಗಲ್ ಬೇಕೇ ಬೇಕು. ಸೊ ಫಸ್ಟ್ ಖಾರ ಪೊಂಗಲ್, ಯಾಕಂದರೆ ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ವಿ, ಬೆಳಗ್ಗೆನೇ ಎದ್ದಿದ್ವಲ್ಲ ಅದಕ್ಕೆ.
ಅಷ್ಟಕ್ಕೆ ಸಾಕು.
ಸಾಕು.
ಓ, ನಿಂಗೆ ಬಟ್ಟೆ
ಬೇಗ ಬೇಗ ತಿನ್ನು.
ಮಗುನೇ ಇಲ್ಲ.
ವಾಪಸ್ಸು ನಂಗೆ ತಟ್ಟೆ.
ಮುಕ್ತ, ನನಗೆ ಹೊಸ ಬಟ್ಟೆ ಹಾಕಿಸ್ಬಿಟ್ಟು ಎಲ್ಲೋ ಧೂಳಿರೋ ಕಡೆ ಕೂರ್ಸಿಸಿ.
ಆಮೇಲೆ ಸ್ವೀಟ್ ಪೊಂಗಲ್ ಕೊಡ್ತೀನಿ, ಆಮೇಲೆ ಸ್ನಾಕ್ ತರ ಅದೊಂದ್ ಸತಿ ತಿನ್ರಿ. ಏನು ಮಾಡಕ್ಕಾಗಲ್ಲ. ಸ್ವೀಟ್ ಪೊಂಗಲ್ ಏನು, ಪೊಂಗಲ್ ತಿನ್ನೋದು ಮುಖ್ಯ. ಓ.
ಇಲ್ಲ, ಫಸ್ಟ್ ಸ್ವೀಟ್ ತಿನ್ಬೇಕು.
ಇವಳು ಬಂದು ಇಲ್ಲಿ ಕುಡ್ಕೊಂಡ್ರೆ ಏನ್ ಬೇಡ ಅಂದಿರೋರು.
ಬೆಳಗ್ಗೆ
ಆಡ್ಬೇಡ. ನಾವೇನು 1:30ಕ್ಕೆ ಮಲ್ಕೊಂಡು 4:30ಕ್ಕೆ ಎದ್ದವ್ರು ನಾವು.
ನಾವು ಅಷ್ಟೇ.
ಮತ್ತೆ
ನೀನೇನ್ ಮಾಡ್ತಾ ಇದ್ದೆ?
ನಮ್ಗೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ.
ಮುಕ್ತ, ಯಾವ್ದಕ್ಕೂ ಪ್ರಿಪೇರ್ ಆಗು. ಯಾಕೋ ನೀನು ನನ್ನ ಮೈಂಡ್ ಹೇಳ್ತಾ ಇದೆ ನೀನು ಹಳ್ಳಿಗೆ ಹೋಗಿ ಸೆಟ್ಲ್ ಆಗ್ತೀಯ ಅಂತ ಅಂದ್ಬಿಟ್ಟು. ಅದಕ್ಕೆ ಇದೆಲ್ಲ ನೀನು ಮಾಡ್ತಾ ಇರೋದು.
ಸೊ ಇದನ್ನು ನೀಲಿ ಅಂತ ಅಂತಾರಂತೆ. ಸೊ ಸಮಥಿಂಗ್ ಲೈಕ್ ಅದು ದೃಷ್ಟಿ ಆಗಬಾರ್ದು ಅಂತ ಹಾಕ್ತಾರಂತೆ ಹಸುಗಳಿಗೆ. ಎಲ್ಲದಕ್ಕೂ ಹಾಕ್ತಾರೆ. ಸೊ ಅದು ಒಂದು ಹಳೆ ಕಾಲದಲ್ಲಿ ಸಂಕ್ರಾಂತಿಗೆ ಮಾಡ್ತಾ ಇದ್ದಿದ್ದು ಒಂದು ಪದ್ಧತಿ ಅಂತ ಅವರು ಅಲ್ಲಿ ಅಂಕಲ್ ಇದ್ದಾರಲ್ವ, ಅವ್ರು ಬಂದು ಹೇಳಿದ್ದು. ಸೊ ಅವರಿಂದ ನಾವು ತುಂಬ ತಿಳ್ಕೊಂಡ್ವಿ. ಸೊ ಅವರು ಈ ಥರ ಮಾಡಬೇಕು, ಹಸುಗೆ ಈ ಥರ ನಾವು ಪೂಜೆ ಮಾಡಬೇಕು, ಆವಾಗ ಅದಕ್ಕೆ ಖುಷಿ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಅದೇ ಥರ ಮಾಡಿದ್ದೀರಿ. We hope so ಹಸುಗೆ ತುಂಬ ಖುಷಿಯಾಗಿದೆ ಅಂತ.
ಬಾಯ್.
ಝಾನ್ಸಿ.
ಮೆತ್ಗೆ ಮೆತ್ಗೆ ಎಲ್ಲ ಒಳ್ಳೇದಾಗ್ಲಿ. ಏನು ಅನಿ ಚಿಚ್ಚಾಗೆ ಫುಲ್ ಪ್ರಾಫಿಟ್ ಬರ್ಲಿ.
ಎಷ್ಟೊಂದು ಕುರಿ.
ಏನಮ್ಮ?
ಚಪ್ಪಲಿ ಹಾಕೋಬೇಡ್ರಿ ಯಾರು ಪೂಜೆ ಮಾಡೋದ್ನ ಮತ್ತೆ ತಿನ್ಸೋ ಹೊತ್ನಾಗೆ ಹಂಗೆ ಬಿಡ್ರಿ, ಏನ್
ಇಲ್ಲಿದೆ ನನ್ನ ಹತ್ರ.
ಇದೂ ಒಂದು ಪದ್ಧತಿ ಅಂತೆ. ಹಸುಗೆ ಪೂಜೆ ಮಾಡಿದಾದ್ಮೇಲೆ ತಿನ್ನೋಕ್ಕೆ ಮೊದಲು ಸ್ವೀಟು ಆ ಥರದ್ದೆಲ್ಲ ಕೊಡಬಾರ್ದಂತೆ. ಸೊ ಅವ್ರು ಹೇಳ್ತಿದ್ದಿದ್ದು ಮೊದಲು ಉಪ್ಪು ಕೊಡಬೇಕು, ಕಲ್ಲುಪ್ಪು. ಅದು ಉಪ್ಪು ತಿಂದಿದ್ದಾದಮೇಲೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ. ಸೊ ನೀವು ನೋಡ್ತಾ ಇರೋದು, ಫಸ್ಟು ನಮ್ಮ ಮನೆಯನ್ನ ಉಪ್ಪು ತಿನ್ನಿಸ್ತಾರೆ, ಅದಾದಮೇಲೆ ನಾನು ಸ್ವೀಟ್ ಪೊಂಗಲ್ ತೊಗೊಂಡು ಬಂದು ಪೊಂಗಲ್ ತಿನ್ನಿಸ್ತೀನಿ ನೋಡಿ.
ಹಾ, ಸಾಕು ಸಾಕು ಸಾಕು. ನೆಕ್ಸ್ಟ್ ಅಷ್ಟೇ ಅಷ್ಟೇ. ಸುಮ್ಮನೆ ಮಕ್ಕಳ್ರಿ, ಮಕ್ಕಳು ಪೂಜೆ ಮಾಡ್ರಿ. ಹಾ, ಸಾಕು ಸಾಕು ಅಷ್ಟೇ. ಬರ್ರಿ ಬರ್ರಿ.
ಮಾಡ್ಮಾ, ಒಬ್ರು ಬನ್ರಿ, ಒಬ್ರು ಆದ್ಮೇಲೆ ಒಬ್ರು.
ಬರ್ಲಿ ಬರ್ಲಿ, ಅದಕ್ಕೆ ಹತ್ರ ಸಾಕ್ ಬಾಕ ಸಾಕ್ ಬಾಕ ಸಾಕ್ ಬಾಕ ಬಾಕ.
ಅದು ಒಂದೊಂದು ಎರಡು ಸತಿ ತಿನ್ಲಿ, ಸುಮ್ಮನೆ ಹಂಗೆ ಬೇರೆ. ಆಮೇಲೆ ಲಾಸ್ಟ್ ಇಡೋಣ.
ಇರು ಇರು ಚೈತ್ರ, ಎತ್ಬೇಡ. ಒಂದ್ ನಿಮಿಷ, ಒಂದ್ ನಿಮಿಷ. ಹಾ. ಹಾ, ಬಾ ಬಾ ಬಾ.
ಆ, ಸಾಕಕ್ಕ, ಅಕ್ಕ, ಸಾಕು.
ಇರೇ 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 ಸಂಧ್ಯಾ, ಮುಕ್ತ ಬಂದೆ, ಇರೇ. ಬಾ ಬಾ, ನೀನ್ ಇಕ್ಕೊಂಡು ಇಕ್ಕೊಂಡು ಬಾ.
ಏ, ತಿನ್ಸ್ಲಾ ಬೇಡ ಇದಕ್ಕ.
ತಿನ್ಸೋಣ ತಿನ್ಸೋಣ ಎಲ್ಲ.
ಉಪ್ಪು.
ಸಾಕು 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 ಸಾಕು, ಸುಮ್ಮನೆ ಅದು.
ಏನದೇ ತಿನ್ನಾಕ ಇದು? ಯಾವ್ದು ಉಪ್ಪು ಮುಟ್ಟು ಇಲ್ಲ ಇದು.
ತಿಂತಾನೆ ಇಲ್ಲ ಯಾವುದು.
ಒಂದೊಂದು ಹಂಗೆ.
ಸುಮ್ಮನೆ ತೋರ್ಸ್ರಕ್ಕ ಅಷ್ಟೇ ಶಾಸ್ತ್ರ.
ಇಟ್ಬಿಡ್ಲಾ ಸೈಡ್ಗೆ?
ಬಿಡಕ್ಕ, ತಿನ್ನಲ್ಲ ಬಿಡಕ್ಕ. ತಿಂದಿಲ್ಲ ಅಂದ್ರೆ ಮುಂದಕ್ಕೆ ಹೋಗ್ತಾ ಇರ್ರಿ, ಆಮೇಲೆ ತಿಂತವೆ. ಇನ್ನೂ ಕಿಕ್ತಾ ಇರ್ರಿ. ಅಣ್ಣ, ಅವರೇ ಕೈ ತೋರ್ಸೋಣ ಯಾರೋ. ಮಾಡ್ಕ, ಏನ್ ಮಾಡೋದು? ಯಾವ್ದು ಏನು ಮಾಡೋದು ಮಾಡಕ, ಪೂಜೆ ಮಾಡ್ಕ. ಕುಡ್ಕ.
ಇನ್ಯಾರು? ಸಂಧ್ಯಾ, ನೀನ್ ಬಂದಿಲ್ಲ.
ಏ, ಕೊಡಕ, ತಿನ್ನುತ್ತೆ. ತಗಸ್ಕೊ. ಇದಕ್ಕೆ ಕೊಡಕ, ತಿಂದಲ್ಲ ಕೊಡಕ, ಅದಕ್ಕೆ ಕೊಡಕ. ಎರಡೆರಡು ಮೂರು ಮೂರು ಕೊಟ್ಕೊಂಡು ಹೋಗಕ್ಕ.
ಇರೇ ಇರೇ, ಅದಕ್ಕೆ ಆಗೋಗ್ಲಿ. ಹಾ.
ತಿನ್ಸ್ಬಾ, ಎಷ್ಟು ತಿನ್ಸ?
ಏ, ತಿನ್ಸ್ರಾ.
ತಿನ್ಸ್ರ ತಿನ್ಸ್ರ, ಅದಕ್ಕೆ ತಿನ್ಸ್ರ, ತಿನ್ನೋ ತಿನ್ಸ್ರ.
ಇರೋ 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 ಇರೋ, ಒಬ್ರಾದ್ಮೇಲೆ ಒಬ್ರೇ ಮಾಡಕ್ಕಾಗೋದು. ಹಾ. ಎಲ್ಲ ಇರೋ ಇರೋ, ಒಂದು ಮೌಲಿಕ್ ಮಾಡ್ತಾವನೆ, ಒಂದ್ ನಿಮಿಷ ಇರು. ಹಾ, ಆಯ್ತು. ನೆಕ್ಸ್ಟು.
ನಂದು ಸ್ಟ್ರೇಟ್.
ವಿಯಾನ್, ಜಲ್ದಿ ಮಾಡ್ಬಿಡ.
ನೀಟಾಗಿ ತಿನ್ಸ್ಬೇಕು. ಇರು.
ಬಿಹಾನ್.
ಎಲ್ಲ ಸುಮ್ಮನೆ ಹಾಕೋಣ. ಹಂಗೆ ಅಲ್ಲ, ಆ ಕಡೆ ಪಕ್ಕಕ್ಕೆ ಹೋಗೋಣ.
ವಿಹಾನ್.
ಮಾಡೋಣ, ಸಾಕಷ್ಟೇ. ಮಾಡೋಣ.
ಬರ್ರೋ. ಏ, ಏನಿದು? ನಮ್ ಬೇಬಿದು ಫಸ್ಟ್ ಸಂಕ್ರಾಂತಿ. ಫಸ್ಟ್ ಅವಳು ಹುಟ್ಟಿದ ಏಪ್ರಿಲ್ ಅಲ್ಲೋ, ಅದೆಂಗೋ ಸೆಕೆಂಡ್ ಆಗುತ್ತೆ.
ಇರಪ್ಪ, ಆಮೇಲೆ.
ದೃಷ್ಟಿ ನಮ್ಕ ಅವ್ರಕ? ಸಂಧ್ಯಾಕ, ಸ್ವಲ್ಪ ಹಿಂದೆ ಬಾ.
ಏ ಸುನಿ, ಇಲ್ಲಿ ಬಾರೋ ನೀನೇ ದೃಷ್ಟಿ ತೆಗೀತಕ್ಕ.
ಲಿಯಾನ್ಸ್ ಕಾಯ್ತಾ ಅವನೇ ಕಾಯಿನ್ಸ್.
ಸೊ ಇದು ನಮ್ಮದೇ ಅಂತೆ, ನಮ್ಮ ಅಣ್ಣ ಹೇಳಿದ್ದು. ಸೊ ನನಗೂ ಅಷ್ಟೆಲ್ಲ ಗೊತ್ತಿಲ್ಲ. ಆ್ಯಂಡ್ ಯಾ, ಇದು ಹಸುಗೆ ಮೇವು ಹಾಕೋದಕ್ಕೆಲ್ಲ ಯೂಸ್ ಮಾಡ್ಕೊತಾರೆ. ಅವಾಗ ಯಾವಾಗಲೂ ಕಾಲದಲ್ಲೆಲ್ಲ ಈ ಥರ ಬರ್ತಾಯಿತ್ತು ಐಸ್ ಕ್ರೀಮ್ಸ್, ಇವಾಗ ಬರ್ತಾನೆ ಇಲ್ಲ ಬೆಂಗಳೂರಲ್ಲೆಲ್ಲ. ಸೊ ನಮ್ಮ ಫಾರ್ಮ್ ಹೌಸ್ ಇರೋದು ದಾಸರಳ್ಳಿಯಲ್ಲಿ and it's very nice. And ಇದು ಹಂಗೆ ನಾನು ನಿಮಗೆ ಹೆಸರು ತೋರಿಸ್ಬೇಕು ನಮ್ಮ ಫಾರ್ಮ್ ಹೌಸ್ದು, ಹೊಸ್ದಾಗಿ ಇವಾಗ ಬರ್ಸಿರೋದು. It is AK Samruddhi Dairy Farms, BV 380 ನಾಟಿ ಕೋಳಿ ಮೊಟ್ಟೆ ದೊರೆಯುತ್ತದೆ. ಇದು ನಮ್ಮ ಅಣ್ಣ ನಂಬರ್, ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಏನಾದರೂ ಬೇಕಿದ್ರೆ ಕೇಳಿ. ಏಕೆ ಅಂದರೆ ಅನಿಲ್ ಕುಮಾರ್, ಅನಿಲ್ ಕುಮಾರ್ ಸಮೃದ್ಧಿ ಡೈರಿ ಫಾರ್ಮ್ಸ್.
ಒಂದು ಸೆಕೆಂಡ್ ಇರಲಿ. ಹಾಂ, ಆ ಕಡೆ. ಹಾಂ.
ಅದ್ಗೆ ಎಷ್ಟು ಧೈರ್ಯದ ಮೇಲೆ, ಅದ್ಗೆ ಭಯ ಇಲ್ವಾ?
ಎಷ್ಟು ಮರ ಹಾಕಿದ್ದೀನಿ.
ಏಯ್, ನೀನ್ ಯಾಕೆ ಅಳ್ತಾ ಇದೀಯಾ? ಅಯ್ಯೋ ಅದ್ಗೆ ಹುಷಾರು, ಅದ್ಗೆ ರೆಂಬೆ ಮುರಿದ್ರೆ. ಇವರೊಬ್ರು. ಹಲೋ, ತೋರ್ಸು ಕುಡಿಕಿದೆ ಎಷ್ಟು. ಪಾ, ಗಸಗಸೆ ಕೀಳೋದಕ್ಕೆ ಈ ರೇಂಜ್ ಮಾಡ್ತಾವ್ರೆ. ಯಪ್ಪ ದೇವ್ರೇ, ಹುಷಾರ್ ಹುಷಾರ್ ಅದ್ಗೆ.
ಎಲ್ಲ ಇಲ್ಲಿ. ಅಲ್ಲಿ ಫೋಟೋ ಇಲ್ಲಿ ಹೊಡಿಯೋದೆಲ್ಲ ಹಿಂಗೆ ಇಟ್ಕೊಂಡಿದ್ದು.
ಆಯ್ತು.
ತಲೆ ಮೇಲೆ ಕೂತ್ಕೊತೀನಿ.
ಈಸ್ಕೊಳ್ಳಿ.
ನಾನ್.
ಗಾಳಿಪಟ ಇಲ್ಲೇ ಇರ್ತಾನೆ.
ಅನಿ ಹುಷಾರು.
Bye AK Samruddhi Dairy Farms. ನಾವೆಲ್ಲ ನಮ್ಮ ಅಕ್ಕದು ಗುಡ್ಸ್ಲೋಸ್ಕೆಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ಬೇಗನೆ ಬಿಟ್ವಿ. ಒಂದು 2, 2:30 ಆಗೋಷ್ಟರಲ್ಲಿ ಬಿಟ್ಬಿಟ್ರಿ ನಾವಲ್ಲಿ.
ಸರಿ ಬರಪ್ಪ.
ಬಾಯ್ ಬಾಯ್, ಹುಷಾರು ಅನಿ.
ಏನಿಲ್ಲ ಅಲ್ಲ, ಮಕ್ಕಳಿಗೆ ಆಮೇಲೆ ಹಾಲು ಕೊಟ್ಬಿಡು.
ನೀನು ಬಾ ಶರತ, ಅವ್ರು ಬರಲ್ಲ ಹೋಗಿ.
ಏಯ್ ಬಾರೆ ಬಾರೆ ಗಣೇಶ, ಅದು ನಿಧಾನನಾ ಇಲ್ಲ.
ಹೋಗ್ರಿ ದೈವಿಕ್, ವಿಹಾನ್, ಹೋಗ್ರಿ ನೀವು ಅವ್ರ ಜೊತೆ ಜೊತೆಗೆ ಹೋಗ್ಬಿಡು. ಅಂಟ್ಕೊಂತೈತೆ ಅಂಟ್ಕೊಂತೈತೆ ಬಿಡು.
ಸೊ ಎಸ್ ಗೈಸ್, ಫೈನಲಿ ನಾನು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿನಿ. ಆ್ಯಂಡ್ ಯಾ, ಸಂಕ್ರಾಂತಿ ಈ ಥರ ಇತ್ತು. ಸೊ ಈವ್ನಿಂಗ್ದಂತೂ ನಾನು ವೀಡಿಯೋ ಮಾಡಲಿಲ್ಲ, ನಮ್ಮ ಅಣ್ಣ ಮಾಡಿರೋದು. ಸೊ ನಾವು ಗುಡ್ಸ್ಲೋಸ್ಕೆಗೆ ಹೋಗ್ಬಿಟ್ರಿ, ಅದಕ್ಕೆ ಅದನ್ನು ನಮ್ಮ ಅಣ್ಣ ಕೈಯಲ್ಲಿ ಮಾಡಿಸಿದ್ದೀನಿ. ಅವ್ರ ಪಾಪ ಏನೋ ಒಂದು ಮಾಡಿದ್ದಾರೆ. So I have to appreciate for that. So thank you so much for watching. ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ನೋಡಿದ್ದೀರಾ. ಆ್ಯಂಡ್ ಹಾಗೆ ನೀವು ನನ್ನ ಸಪೋರ್ಟ್ ಮಾಡಿದ್ರೆ ನಿಮ್ಮ ಸಪೋರ್ಟಲ್ಲಿ ನಾನು ಮೇಲೆ ಬೆಳಿತೀನಿ. So yes, thank you so much for watching. So like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much, bye.